ಕಾರಟಗಿ ತಾಲೂಕಾಗಿ ಸುಮಾರು 10 ವರ್ಷಗಳೇ ಗತಿಸಿ ಹೋಗಿವೆ. ಕಾರಟಗಿ ತಾಲೂಕಿಗೆ ತಹಶೀಲ್ ಕಚೇರಿ ಇದೆ, ಸಬ್ ರಿಜಿಸ್ಟ್ರಾರ್ ಆಫೀಸು ಇದೆ, ಸಮುದಾಯ ಆರೋಗ್ಯ ಕೇಂದ್ರವೂ ಇದೆ, ನಾಡ ಕಚೇರಿ ಇದೆ, ಕೋರ್ಟ್ ಇದೆ ಮತ್ತು ಪತ್ರಾಂಕಿತ ಉಪಖಜಾನೆ ಇದೆ. ಹೀಗೆ ಒಂದು ತಾಲೂಕಿಗೆ ಬೇಕಾಗಿರುವ ಎಲ್ಲ ಕಚೇರಿಗಳ ಸೌಲಭ್ಯ ಕಾರಟಗಿಗೆ ಇದೆ. ಆದರೆ ಒಂದೇ ಒಂದು ಸೌಲಭ್ಯ ಇಲ್ಲದೆ ಜನ ನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ, ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಸಾರ್ವಜನಿಕ ಶೌಚಾಲಯ ಇಲ್ಲ. ಸರ್ಕಾರಿ ಕಚೇರಿಗಳಿಗೆ ಬರುತ್ತಿರುವ ಸಾರ್ವಜನಿಕರಿಗೆ ಒಂದೇ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಹೌದು, ಇದು ಸತ್ಯ. ಒಂದು ತಾಲೂಕಿಗೆ, ಅದು ಕೂಡ ಸಾರ್ವಜನಿಕರ ಸರ್ಕಾರಿ ಕಚೇರಿಗಳು ಇರುವಲ್ಲಿ ಶೌಚಾಲಯ ಇಲ್ಲ. ಇದರಿಂದಾಗಿ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿರುವುದು ತುಂಬ ಬೇಸರದ ಸಂಗತಿ. ಕಾರಟಗಿ ತಾಲೂಕಿನ ಜನಸಂಖ್ಯೆ ದಿನೇ ದಿನೇ ಬೆಳೆಯುತ್ತಿದೆ. ವಿಶೇಷವಾಗಿ ಕಾರಟಗಿ ಪಟ್ಟಣದ ಜನಸಂಖ್ಯೆ ದುಪ್ಪಟ್ಟಾಗಿದೆ. ದಿನನಿತ್ಯ ನೂರಾರು ಜನ ಕಚೇರಿಗಳಿಗೆ ಕೆಲಸಗಳ ನಿಮಿತ್ತ ಬಂದು ಹೋಗುತ್ತಿದ್ದಾರೆ. ಕಚೇರಿ ಕೆಲಸ ಒಂದು ದಿನ ತಡವಾದರೂ ಪರವಾಗಿಲ್ಲ, ಬೇಸರ ಇಲ್ಲ. ಆದರೆ ಮೂತ್ರ ಬಂದರೆ ಶೌಚಾಲಯ ಇಲ್ಲದೆ ಪರದಾಡುವ ಜನ ತುಂಬ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಎಪಿಎಂಸಿಯಲ್ಲಿರುವ ತಾಲೂಕಿನ ಪ್ರಮುಖ ಕಚೇರಿಗಳಾದ ತಹಶೀಲ್ ಕಚೇರಿ, ಉಪನೋಂದಣಿ ಅಧಿಕಾರಿಗಳ ಕಾರ್ಯಾಲಯ, ಕೋರ್ಟ್ ಮತ್ತು ಪತ್ರಾಂಕಿತ ಉಪಖಜಾನೆ ಹಾಗೂ ಎಪಿಎಂಸಿ ಈ ಕಚೇರಿಗಳಿಗೆ ಬರುವಂಥ ಸಾರ್ವಜನಿಕರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ಬಹುಮುಖ್ಯವಾಗಿ ಸಾರ್ವಜನಿಕರು ಮೂತ್ರ ಮಾಡಲು ಶೌಚಾಲಯ ವ್ಯವಸ್ಥೆಯೇ ಇಲ್ಲ. ಸಾರ್ವಜನಿಕರು ಮೂತ್ರ ಮಾಡಲು ಎಪಿಎಂಸಿ ಕಟ್ಟಡಗಳ ಹಿಂಬದಿಯಲ್ಲಿ ಮತ್ತು ಪೊದೆಗಳ ಹಿಂಬದಿಯಲ್ಲಿ ಬಯಲು ಮೂತ್ರ ಮಾಡುತ್ತಿದ್ದಾರೆ. ಅದು ಕೂಡ ಮುಜುಗರದಿಂದ ಮೂಗಿಗೆ ಬಟ್ಟೆ ಕಟ್ಟಿಕೊಂಡು. ಏನ್ರಿ, ತಾಲೂಕು ಆದ ಮೇಲೆ ಒಂದು ಶೌಚಾಲಯ ಇಲ್ಲವೇ ಎನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಮೂಡುವುದು ಸಹಜವಾಗಿದೆ. ಈ ಹಿಂದೆ ಎಪಿಎಂಸಿ ಅನುದಾನದಲ್ಲಿ ಸಾರ್ವಜನಿಕ ಶೌಚಾಲಯವೊಂದನ್ನು ಪ್ರಾರಂಭಿಸಲಾಗಿತ್ತು. ಆದರೆ ಈ ಸಾರ್ವಜನಿಕ ಶೌಚಾಲಯ ಇದೀಗ ಬಾಗಿಲು ಹಾಕಿ ಸುಮಾರು ವರ್ಷಗಳೇ ಆಗಿವೆ. ಆದರೆ ಇಲ್ಲಿಯವರೆಗೆ ಈ ಶೌಚಾಲಯವನ್ನು ಓಪನ್ ಮಾಡಿಲ್ಲ. ಇದನ್ನು ಕೇಳುವಂತಹ ಪುರುಷೋತ್ತಮರು ಒಬ್ಬರೂ ಇಲ್ಲ. ಸಬ್ ರಿಜಿಸ್ಟ್ರಾರ್ ಆಫೀಸ್, ತಹಸೀಲ್ ಕಚೇರಿ, ಪತ್ರಾಂಕಿತ ಉಪಖಜಾನೆ, ಪುರುಷ ಸಿಬ್ಬಂದಿಗಳು ಮೂತ್ರ ಮಾಡಲು ಇದೇ ಸ್ಥಳದಲ್ಲಿ, ಇದೇ ಬಯಲು ಕಟ್ಟಡಗಳ ಹಿಂಬದಿಯಲ್ಲಿ ಬಂದು ನಿಲ್ಲುತ್ತಿದ್ದಾರೆ. ಕೂಡಲೇ ಹಿರಿಯ ಅಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಕೂಡಲೇ ಬೀಗ ಹಾಕಿರುವ ಈ ಸಾರ್ವಜನಿಕ ಶೌಚಾಲಯವನ್ನು ಓಪನ್ ಮಾಡಿಸಬೇಕು. ಪ್ರತಿಯೊಬ್ಬರು ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. ಸಾರ್ವಜನಿಕರ ಶೌಚಾಲಯ ಇಲ್ಲದೆ ಪರದಾಡುತ್ತಿರುವ ಸಾರ್ವಜನಿಕರ ಗೋಳು ಇದೀಗ ಮೌನವಾಗಿದೆ. ಮುಂದೆ ಅದು ಕಟ್ಟೆ ಹೊಡೆದು ಆಕ್ರೋಶಕ್ಕೆ ಕಾರಣವೂ ಆಗಬಹುದು.